ಅರ್ಧ ಶತಮಾನಗಳಿಗೂ ಅಧಿಕ ಸುದೀರ್ಘ ಇತಿಹಾಸ ಹೊಂದಿರುವ ಅಂಕೋಲಾದ ಕನಸೆಗದ್ದೆಯ ಶ್ರೀ ನರಸಿಂಹ ದೇವರ ಭಜನಾ ಮಂಡಳಿ ವತಿಯಿಂದ ವರ್ಷಂ ಪ್ರತಿಯಂತೆ ಈ ವರ್ಷವೂ ಹಮ್ಮಿಕೊಂಡ ಭಜನಾ ಸಪ್ತಾಹ ಅತ್ಯಂತ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ಈ ಸಪ್ತಾಹದಲ್ಲಿ ನೂರಾರು ರಂಗೋಲಿಗಳ ಚಿತ್ತಾರ ಗಮನ ಸೆಳೆದವು.
ಅಂಕೋಲಾ ತಾಲೂಕಿನ ಪಟ್ಟಣ ವ್ಯಾಪ್ತಿಯ ಕನಸೆಗದ್ದೆಯ ಶ್ರೀ ನರಸಿಂಹ ದೇವರ ಭಜನಾ ಸಪ್ತಾಹ ಪ್ರತಿ ವರ್ಷದಂತೆ ಈ ವರ್ಷವೂ 7 ದಿನಗಳ ಕಾಲ ವಿವಿಧ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಹಾಗೂ ಮನರಂಜನಾ ಕಾರ್ಯಕ್ರಮಗಳೊಂದಿಗೆ ವಿಜೃಂಭಣೆಯಿಂದ ನಡೆಯಿತು. ಕನಸೆಗದ್ದೆಯ ಭಜನಾ ಮಂಡಳಿಗೆ 52 ವರ್ಷಗಳಷ್ಟು ಸುದೀರ್ಘ ಇತಿಹಾಸವಿದ್ದು, ಇಲ್ಲಿನ ಭಜನಾ ಸಪ್ತಾಹವೆಂದರೆ ಅದು ವಾರದ ಹಬ್ಬ ಎಂಬಷ್ಟರ ಮಟ್ಟಿಗೆ ಪ್ರಸಿದ್ಧವಾಗಿದೆ. ಇಲ್ಲಿ ಶ್ರೀದೇವರ ಭಜನಾ ಕಾರ್ಯಕ್ರಮದೊಂದಿಗೆ ಸಪ್ತಾಹದ ಅಂಗವಾಗಿ ನಡೆಯುವ ವಿವಿಧ ಕಾರ್ಯಕ್ರಮಗಳು ಭಕ್ತಸಾಗರ ಹಾಗೂ ಕಲಾಭಿಮಾನಿಗಳನ್ನ ತನ್ನತ್ತ ಕೈ ಬೀಸಿ ಕರೆಯುತ್ತದೆ. ಒಂದು ವಾರಗಳ ಕಾಲ ನಡೆಯುವ ಭಜನಾ ಕಾರ್ಯ ರಥಸಪ್ತಮಿಯ ದಿನದಂದು ಶ್ರೀ ನರಸಿಂಹ ದೇವರು ಮತ್ತು ಹೊನ್ನಿಕೇರಿಯ ರಾಮನಾಥ ದೇವರ ಅದ್ದೂರಿ ರಥೋತ್ಸವದೊಂದಿಗೆ ಸಂಪನ್ನಗೊಳ್ಳುತ್ತದೆ. ಈ ವರ್ಷ ಭಜನಾ ಸಪ್ತಾಹದ ಪ್ರಯುಕ್ತವಾಗಿ ಶ್ರೀ ಸತ್ಯನಾರಾಯಣ ಪೂಜೆ, ಪ್ರತಿಭಾ ಪುರಸ್ಕಾರ, ಸಾಧಕರಿಗೆ ಸನ್ಮಾನ, ಛದ್ಮವೇಷ, ಮಹಿಳೆಯರಿಗಾಗಿ ಅರಿಶಿನ ಕುಂಕುಮ, ಮೂರು ಮುತ್ತು ತಂಡದಿಂದ ಹಾಸ್ಯ ನಾಟಕ ಪ್ರದರ್ಶನ, ಗ್ರಾಮೀಣ ಕ್ರೀಡಾಕೂಟ, ರಸಮಂಜರಿ ಕಾರ್ಯಕ್ರಮ, ಅನ್ನ ಸಂತರ್ಪಣೆ ಮತ್ತಿತರ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸ್ಥಳೀಯರ ಮತ್ತು ಸುತ್ತಮುತ್ತಲಿನ ಅಸಂಖ್ಯ ಭಕ್ತರ ಆರಾಧ್ಯ ದೈವವಾದ ಶ್ರೀ ನರಸಿಂಹ ಮತ್ತು ಪರಿವಾರ ದೇವರುಗಳ ಸರ್ವಾಲಂಕಾರ, ಗುಡಿಯ ಪುಷ್ಪ ಮತ್ತು ದೀಪಾಲಂಕಾರ ಭಕ್ತರ ಮನಸೂರೆಗೊಂಡಿತು. ಭಜನಾ ಸಪ್ತಾಹದ ಪ್ರಯುಕ್ತ ನಡೆದ ಮುಕ್ತ ರಂಗೋಲಿ ಸ್ಪರ್ಧೆ ನಾಡಿನಾದ್ಯಂತ ಹೆಸರಾಗಿದ್ದು, ಮುಖ್ಯ ರಸ್ತೆಯ ಕಿಲೋಮೀಟರ್ ದೂರದಳತೆಯಲ್ಲಿ ಎಲ್ಲಿ ನೋಡಿದರೂ ಬಗೆ ಬಗೆಯ ನೂರಾರು ರಂಗೋಲಿಗಳ ಚಿತ್ತಾರ ಕಣ್ಣಿಗೆ ಹಬ್ಬ ಕಟ್ಟುವಂತಿತ್ತು. ವಿವಿಧ ದೇವ ದೇವತೆಗಳ ಚಿತ್ರ, ಸೆಲೆಬ್ರಿಟಿಗಳ ಚಿತ್ರ, ದೊಡ್ಡ ದೊಡ್ಡ ಹಸೆ ರಂಗೋಲಿ, ಬಣ್ಣ ಬಣ್ಣದ ಚುಕ್ಕೆ ರಂಗೋಲಿ, ಧಾನ್ಯ ಹಾಗೂ ಪುಷ್ಪದಳ ಬಳಸಿ ಹಾಕಲಾದ ರಂಗೋಲಿಗಳು ಸೇರಿದಂತೆ ನೂರಾರು ವೈವಿಧ್ಯಮಯ ರಂಗೋಲಿಗಳು ಜನಮನ ಸೆಳೆಯಿತು. ರಥಸಪ್ತಮಿಯ ದಿನ ನಡೆದ ರಥೋತ್ಸವ ಕಾರ್ಯಕ್ರಮ, ದೇವರ ಮಹಾಪೂಜೆ, ಫಲಾವಳಿಗಳ ಸವಾಲು ಕಾರ್ಯಕ್ರಮ ಭಕ್ತಾದಿಗಳ ಮನಸಣಿಸಿತು ಮತ್ತು ಸ್ಥಳೀಯ ಹಾಗೂ ಇತರ ಪ್ರಸಿದ್ಧ ಕಲಾವಿದರ ಕೂಡುವಿಕೆಯಲ್ಲಿ ಪ್ರದರ್ಶಿಸಿದ ಚಿನ್ನದ ಗೊಂಬೆ ಸಾಮಾಜಿಕ ನಾಟಕ ಕಲಾಭಿಮಾನಿಗಳ ಮನಸೂರೆಗೊಂಡಿತು. ಭಜನಾ ಮಂಡಳಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು, ಕನಸೆಗದ್ದೆ ಸುತ್ತಮುತ್ತಲಿನ ಪ್ರಮುಖರು ಹಾಗೂ ಊರ ನಾಗರಿಕರು ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದರು. Canara Plus News, Ankola.